ನನಗೆ ತಾಲೂಕು ಮಟ್ಟದಲ್ಲಿ ಅಂತಂದರೆ ಪ್ರಶಸ್ತಿ ಕೊಟ್ಟಿದ್ದು ಎರಡು ಸಾವಿರ ಹದಿನೇಳರಲ್ಲಿ ಅದೇ ತೋಟದಲ್ಲಿ ಬೆಳೆದಿದ್ವಲ್ಲ ಸರ್ ಎಲ್ಲಾ ಬಗ್ಗೆ ಜೋಳ ಮತ್ತೆ ತೆಂಗು ತೇಗು ಮತ್ತೆ ಇದು ಕಗ್ಗು ಜೋಳೆ ಮತ್ತೆ ಸಿಲ್ವಾರ ಟಮೋಟಾ ಭತ್ತ ಮಾಮೂಲಿ ಎಲ್ಲ ತರಕಾರಿ ಬೆಳೀತಿದ್ವಲ್ಲ ಸರ್ ಎಲ್ಲಾ ಬೆಳೀತಾ ಇದ್ದು ಅದ್ರ ಬಗ್ಗೆಯಾಗಿ ತಾಲಾಕ್ ಮಟ್ಟದಲ್ಲಿ ನನಗೆ ಪ್ರಶಸ್ತಿ ಕೊಟ್ಟರು ಮುಂದೆ ಇನ್ನು ಬೆಳಿಬೇಕು ಅನ್ನೋದು ಮುಂದೆ ಆಯ್ತು ಸರ್ ಬೆಳಿತೀವಿ ಸರ್ ನನ್ನ ಹೆಸರು ಅಶ್ವಿನಿ ಅಂತ ನಾನು ಕೊಳೆಗಾಲ ತಾಲೂಕು ಸುರಪುರ ನಾನು ಐದು ವರ್ಷ ಆಯಿತು ಮದುವೆಯಾಗಿ ಹಿಂದೆ ನಮ್ಮ ಅಪ್ಪ ಅಮ್ಮ ಕೆಲಸ ಮಾಡ್ತಿದ್ರು ತೋಟದಲ್ಲಿ ಅದರಲ್ಲಿ ನಾನು ಇರಲಿಲ್ಲ ಈಗ ಗಂಡನ ಮನೆ ಅಂತ ಬಂದ ಮೇಲೆ ಮದುವೆ ಆದಮೇಲೆ ಇಲ್ಲಿ ವ್ಯವಸಾಯ ಮಾಡ್ತಿರೋ ಬಗ್ಗೆ ನೋಡಿ ಅವರು ಟೀ ಕಾಫಿ ಕೊಟ್ಕೊಂಡು ಅವರ ಆಳು ಕೆಲಸ ಮಾಡೋದನ್ನ ನೋಡಿ ಅಲ್ಲಿ ತುಂಡ ತುರಿ ಕೆಲಸ ಮಾಡ್ಕೊಂಡು ಮನೆಗೆ ಬರ್ತೀನಿ ಸರ್ ಮನೇಲಿ ಬಂದು ಹಸು ಖಾರ ನೋಡಿ ಮನೇಲಿ ಅಡುಗೆ ಗಿಡಿಗೆ ಮಾಡಿ ಮತ್ತೆ ತಿರ್ಗಾ ಮಾರನೆಗೆ ಕೆಲಸ ಮಾಡ್ತೀನಿ ಸರ್ ನನಗೆ ತಾಲೂಕು ಮಠದಲ್ಲಿ ಅಂತಂದರೆ ಪ್ರಶಸ್ತಿ ಕೊಟ್ಟಿದ್ದು ಎರಡು ಸಾವಿರ ಹದಿನೇಳರಲ್ಲಿ ಅದೇ ತೋಟದಲ್ಲಿ ಬೆಳೆದಿದ್ವಲ್ಲ ಸರ್ ಎಲ್ಲ ಬಗೆಗೆ ಜೋಳ ಮತ್ತು ತೆಂಗು ತೇಗು ಮತ್ತು ಇದು ಕಬ್ಬು ಜೋಳೆ ಮತ್ತು ಸಿಲ್ವಾರ ಟಮೋಟ ಭತ್ತ ಮಾಮೂಲಿನೆಲ್ಲ ತರಕಾರಿ ಬೆಳೀತಿದ್ವಲ್ಲ ಸರ್ ಎಲ್ಲ ಬೆಳೀತಾ ಅದ್ರ ಬಗ್ಗೆಯಾಗಿ ತಲಾಕ್ ಮಾಡ್ದಲ್ಲಿ ನಂಗೆ ಪ್ರಶಸ್ತಿ ಕೊಟ್ಟರು ಮುಂದೆ ಇನ್ನೂ ಬೆಳಿಬೇಕು ಅನ್ನೋದು ಮುಂದೆ ಐತೆ ಸರ್ ಬೆಳಿತೀವಿ ಬೇರೆ ಮಹಿಳೆಯರಿಗೆ ಈ ಥರ ನಾವು ಬೆಳೆದಿದ್ವೋ ನೀವು ಈ ಥರ ಬೆಳೆದಿದ್ರೋ ಏನೋ ಗೊತ್ತಿಲ್ಲ ತಾಲಾಕ್ ಮಾಡ್ತಾಳೆ ತಂಗೆ ಪ್ರಶಸ್ತಿ ಬಂತು ನಮ್ಮ ಮುಂದೆ ಇನ್ನೂ ಬೆಳಿಬೇಕು ಮುಂದೆ ಮಾಡಬೇಕು ಅನ್ನೋ ಇದಾಯ್ತು ಹೇಳ್ತೀವಿ ಬಾ ಭಾಗವಹಿಸಿತ್ತು ಭಾಗವಹಿಸೋಕೆ ಏನಿಲ್ಲ ಸರ್ ಅವರು ಮಾಡಲಿ ಅಂತಲೇ ನಾವು ಕೇಳ್ಕೊತೀವಿ ನಾವು ಮುಂದೆ ಅವರು ಮಾಡಲಿ ನಾವು ಇನ್ನೂ ಮಾಡಬೇಕು ಅಂತೀವಿ ನಾವು ತಿಳಿದಿರೋ ಬಗ್ಗೆ ಇಲ್ಲಿ ಮಾಡೋ ಜಮೀನಲ್ಲಿ ಏನೇನು ಮಾಡ್ತೀವಿ ಅದ್ರ ಬಗ್ಗೆ ಹೇಳ್ತೀವಿ ಸರ್ ಲಿಂಗರಾಜು ಅಶ್ವಿನಿ ದಂಪತಿಗಳು ಒಳ್ಳೆಯ ಕೃಷಿಯಲ್ಲಿ ತೊಡಗಿರೋದ್ರಿಂದ ಅವರು ಒಳ್ಳೆಯ ವ್ಯವಸಾಯ ಮಾಡಿದ್ದಾರೆ ಮತ್ತು ಅವರಪ್ಪನೂ ಒಳ್ಳೆಯ ವ್ಯವಸಾಯಗಾರರು ಅವರು ಕಬ್ಬು ಬೆಳೆದು ಸ್ವಲ್ಪ ಲಾಸ್ ಕಂಡು ಅದನ್ನ ವ್ಯವಸಾಯನೇ ಬೇಡ ಅನ್ನೋದು ಬೇಡ ಅಂದ್ಬಿಟ್ಟು ಮಿಶ್ರ ಬೆಳೆಗೆ ಬಂದು ಟೊಮೊಟೊ ಮತ್ತು ಬಾಳೆ ಸೌತೆ ಕಲ್ಲಂಗಡಿ ಒಳ್ಳೆ ಫಸಲನ್ನು ಬೆಳೆದು ಮೂರು ತಿಂಗಳು ಒಳ್ಳೆ ಆದಾಯ ಕಂಡವ್ರೆ ಆ ಮಾರ್ಗದಲ್ಲಿ ಅವರೇ ಈಗಲೂ ನಾವು ಅದೇ ಥರ ಹೋಗಬೇಕು ಅನ್ನೋ ಮನಸ್ಸಿಗೆ ಬಂತು ನಾವು ವ್ಯವಸಾಯಕ್ಕೆ ಬಂದು ಕಬ್ಬು ಬೇಡಪ್ಪ ಅಂದ್ಬಿಟ್ಟು ನಿಲ್ಲಿಸಿ ವ್ಯವಸಾಯಕ್ಕೆ ಬಂದು ನಾವೂ ಟೊಮೊಟೊ ಇದು ಬೆಳೆದು ಅವ್ರ ಮಾರ್ಗದರ್ಶಿಯಂತೆ ಹೋಗಿ ಒಳ್ಳೆ ಆದಾಯಕ್ಕೆ ಕಾಣಬೇಕು ಅನ್ನೋ ಮಟ್ಟದಲ್ಲಿ ಇದ್ದೀವಿ ಮತ್ತು ಅವ್ರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಕೃಷಿ ಸಂ ಇದರಲ್ಲಿ ಪ್ರಶಸ್ತಿನೂ ಸಿಕ್ಕೈತೆ ಅವ್ರಿಗೆ ಆ ಮಾರ್ಗದಂತೆ ನಾವು ಪ್ರಶಸ್ತಿ ಮಟ್ಟಕ್ಕೆ ಹೋಗಬೇಕು ಅವರ ಮತ್ತು ನಮ್ಮ ಅಕ್ಕಪಕ್ಕ ಇರೋರಿಗೂ ಭೀ ಇವರು ರಾಜು ಮತ್ತು ಅವರು ಒಳ್ಳೆಯ ವ್ಯವಸಾಯಕಾರರು ಅವ್ರ ಅಪ್ಪನೂ ಒಳ್ಳೆಯ ವ್ಯವಸಾಯ ಮಾಡೋರೆ ಅನ್ನ ಇದರಿಂದ ಸೂರಾಪುರದಲ್ಲೂ ಒಳ್ಳೆಯ ಎಮ್ಮೆಯನ್ನು ತಂದವ್ರೆ ಅವರು ಪ್ರಶಸ್ತಿ ಕೊಟ್ಟಿರೋದ್ರಿಂದ ಈಗ ಎಮ್ಮೆ ಏನೋದರಿಂದ ಗೋ ತಾಲೂಕು ಒಂದು ಸ್ವಲ್ಪ ಎಮ್ಮೆ ವ್ಯವಸಾಯದಲ್ಲಿ ಒಳ್ಳೆ ತೊಡಗಿದ್ದಾರೆ ಸೂರಪುರದಲ್ಲಿ ಲಿಂಗರಾಜು ಅನ್ನೋದರಿಂದ ನಾವು ಅವ್ರ ಮಾರ್ಗದಂತೆ ಹೋಗಿ ಇನ್ನೂ ಹೆಚ್ಚುವರಿ ಮಾಡಿ ಕೃಷಿಲಿ ಒಳ್ಳೆಯ ಆದಾಯಕ್ಕೆ ಕಾಣಬೇಕು ತೋಟಗಾರಿಕೆ ಬೆಳೆಗಳು ಮಾಡಿರೋದ್ರಿಂದ ಒಂದು ಟೊಮೊಟೊ ಆಗಿರ್ಬೋದು ಟೊಮೊಟೊ ಬರೋರಿಗೆ ಸೌತ ಆಗ್ತೀವಿ ಸೌತಾ ಬರೋದ್ರೊಳಗೆ ಯಾವುದೂ ಒಂದು ಮೂರು ತಿಂಗಳು ಬೆಳೆ ಇರೋದ್ರಿಂದ ಅಲ್ಲಲ್ಲಿ ಎಲ್ಲರೂ ಖರ್ಚಿಗೆ ದುಡ್ಡಾಗ್ತಾ ಇದೆ ಇವತ್ತು ವಾರ್ಷಿಕ ಬೆಳೆ ಅರಿಶಿನ ಮತ್ತು ಭಾಳ ಹಾಕಿರೋದ್ರಿಂದ ಭಾಳ ಒಳಗಡೆ ನಾನು ಮಧ್ಯ ಫಸ್ಟೇ ಒಂದು ಸರಿ ಬಾಳೆ ಜೊತೆಗೆ ಟೊಮೊಟೊ ಮತ್ತು ಇದನ್ನು ಸೌತೆನ ನೆಟ್ಟಿದೆ ಒಂದು ಎಕರೆ ಸೌತೆ ಒಂದು ಎಕರೆ ಟೊಮೊಟೊ ನೆಟ್ಟಿದ್ದು ಬಾಳೆ ಮದ್ಯ ಬಾಳೆ ಆರಡಿ ಪಟ್ಟದ್ದು ಮಧ್ಯಕ್ಕೆ ಮೂರು ಅಡಿಗೆ ಎರಡು ನೆಟ್ಟಿದ್ದು ಅದ್ರಲ್ಲಿ ಮೂರು ತಿಂಗಳಿಗೆ ಮೂರು ಮೂರುವರೆ ತಿಂಗಳಿಗೆ ನನಗೆ ಅವರಲ್ಲಿ ಸಾವತಲಿ ಒಂದೂವರೆ ಲಕ್ಷ ಮತ್ತು ಟೊಮೊಟೊದಲ್ಲಿ ಮೂರು ಲಕ್ಷ ಆಗ್ತು ಅದಾದ ತಕ್ಷಣ ಮತ್ತೆ ನಾನು ಟೊಮೊಟೊ ಕಿತ್ತಾಕಿ ಅದಕ್ಕೆ ವ್ಯವಸಾಯ ಮಾಡಿಕೊಂಡು ಬಾಳೆಲಿ ಹತ್ತರಿಂದ ಹನ್ನೆರಡು ಲಕ್ಷ ಹತ್ತರಿಂದ ಹನ್ನೊಂದು ಲಕ್ಷ ರೂಪಾಯಿ ಗಂಟ ಬಾಳೆಲ್ಲೂ ಒಳ್ಳೆಯ ರೇಟ್ ಇತ್ತು ಆವಾಗ ನಲವತ್ತು ರೂಪಾಯಿ ನಲವತ್ತೈದು ರೂಪಾಯಿ ಇತ್ತು ಆದ್ದರಿಂದ ಬಾಳೆಲ್ಲೂ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ದುಡ್ಡಾಯಿತು ಅದರಿಂದ ಈವಾಗ ಆರ್ಥಿಕವಾಗಿ ವ್ಯವಸಾಯದಲ್ಲಿ ಯಾವ ಒಬ್ಬ ಸರ್ಕಾರಿ ಉದ್ಯೋಗಕ್ಕಿಂತನೂ ಬೇರೆ ಕೆಲಸಕ್ಕಿಂತನೂ ನನಗೆ ವ್ಯವಸಾಯದಲ್ಲಿ ನಾನು ಸುದ್ದೋಗ ಆರ್ಥಿಕವಾಗಿ ಎಲ್ಲ ಥರದಲ್ಲೂ ಚೆನ್ನಾಗಿರೋದ್ರಿಂದ ಬೇರೆ ಯುವಕರಿಗೂ ಅದನ್ನು ಗುರ್ಸಿ ನಮ್ಮ ಈ ಕೆ ವಿ ಕೆ ಅವರು ನಾನು ಗುರ್ಸಿ ಎರಡು ಸಾವಿರದ ಹನ್ನೊಂದನೇ ಏಷಿನಲ್ಲಿ ನವಂಬರ್ ತಿಂಗಳು ರಾಷ್ಟ್ರೀಯ ಕೃಷಿ ಮೇಳದಲ್ಲಿ ಯುವ ರೈತ ಪ್ರಶಸ್ತಿನ ಆಯ್ಕೆ ಮಾಡಿದರು ಕೊಳೆಹಾಲ ತಾಲೂಕಿನಿಂದ ಎರಡು ಸಾವಿರದ ಹನ್ನೊಂದು ಆದಮೇಲೆ ನಾನು ಮತ್ತೆ ಇನ್ನೊಂದು ಸ್ವಲ್ಪ ಜವಾಬ್ದಾರಿ ಆಗಿರೋದ್ರಿಂದ ಇವಾಗ ನಾನು ಹಾಲಿ ಅರ್ಶನ ನೆಟ್ಟಿದ್ದು ಅರ್ಶನದೊಳಗಡೆ ಈರುಳ್ಳಿ ನೆಟ್ಟಿದ್ದೆ ಈರುಳ್ಳಿ ಆದ ತಕ್ಷಣವೇ ಅರ್ಶಿನ ಅಲ್ಲಿ ಮೊಳಕೆ ಬಂತು ಅದಕ್ಕೆ ವ್ಯವಸಾಯ ಮಾಡಿಕೊಂಡು ಮತ್ತು ಈಗ ಅರ್ಶನದೊಳಗಡೆ ಮೆಣಸಿ ಮತ್ತು ತೊಗರಿ ಗಿಡಗಳನ್ನ ಇಟ್ಟಿರೋದ್ರಿಂದ ಅದು ಫಸ್ಟ್ ಈರುಳ್ಳಿ ವ್ಯವಸಾಯ ಆಗಿ ವ್ಯವಸಾಯದಲ್ಲಿ ಅದರಲ್ಲಿ ಈರುಳ್ಳಿಯಿಂದ ಒಂದು ಲಾಭ ಬಂದಿತ್ತು ಈಗ ಅಷ್ಟು ಬಂದಿದೆ ಅದ್ರ ಜೊತೆಗೆ ಆರ್ ಸಣ್ಣ ಪುಟ್ಟ ಖರ್ಚಿಗೆ ಮೆಣಸಿ ಮತ್ತು ತೊಗರಿ ಇರೋದರಿಂದ ಅವು ನಮಗೆ ಮೇಂಟೈನ್ ಮಾಡ್ತಕ್ಕ ಸಣ್ಣ ಪುಟ್ಟ ಖರ್ಚುಗಳನ್ನು ಮೇಂಟೈನ್ ಮಾಡ್ತಾಯಿದೆ ಆದ್ದರಿಂದ ಈಗ ನಾನು ಸಮಗ್ರ ಕೃಷಿ ಎಲ್ಲನೂ ಮಾಡ್ಕೊಂಡಿರೋದ್ರಿಂದ ಒಂದು ಲೋದ್ರೂ ಒಂದರಲ್ಲಿ ಬರುತ್ತೆ ಅಂತ ನಾನು ಎಲ್ಲ ರೈತರಿಗೂ ಸಮಗ್ರ ಕೃಷಿ ಮಾಡಿ ಅದರಿಂದ ಆರ್ಥಿಕವಾಗಿ ನಾವು ಮುಂದುವರಿಬೋದು ಅಂತ ನನ್ನ ನನಗೆ ತಿಳಿದಿರೋ ಮಟ್ಟಕ್ಕೆ ನಾನು ಎಲ್ಲ ರೈತ ಯುವಕರುಗಳಿಗೆ ಮತ್ತು ರೈತ ರೈತರುಗಳಿಗೆ ನಾನು ಸಲಹೆಯನ್ನು ಇಡೋದಕ್ಕೆ ಇಷ್ಟಪಡ್ತೀನಿ ಮತ್ತು ಮತ್ತು ರೈತರಿಗೆ ಏನು ಯುವ ರೈತರಿಗೆ ನಾವು ಯಾವುದೇ ನಾವು ಇಂಜಿನಿಯರಿಂಗ್ ಮಾಡ್ತಾಯಿದ್ದೀನಿ ಮತ್ತು ನಾನು ಮಾಡ್ತಾ ಮಾಡ್ತಾಯಿದ್ದೀನಿ ನಾನು ಸರ್ಕಾರಿ ಕೆಲಸ ಸಿಕ್ಕಲಿಲ್ಲ ಅಲ್ಲಿ ಸಿಗ್ಲಿಲ್ಲ ಅನ್ನೋದಕ್ಕಿಂತ ನಮ್ಮದೇ ಆದ ಜಮೀನಲ್ಲಿ ನಾವು ಕೆಲಸ ಮಾಡೋದ್ರಿಂದ ಕಾರ್ಮಿಕ ವೆಚ್ಚ ಉಳಿಯುತ್ತೆ ವಿತ್ ಅದ್ರ ಜೊತೆಗೆ ನಾವು ಯಾವ ರೀತಿ ಆಧುನಿಕತೆ ಈಗೆಲ್ಲ ಆಧುನಿಕತೆ ಬಂದಿದೆ ಹಿಂದೆ ಎತ್ಕೊಳ್ ಕಟ್ಕೊಂಡು ಅದು ಮಾಡ್ತಾ ಇದೆ ಎಲ್ಲ ಉಳೋದಕ್ಕೆ ಟ್ಯಾಕ್ಟ್ರ್ ಬಂದಿದೆ ಆಧುನಿಕತೆಗೆ ಕಾ ಲೇಬರ್ ಪ್ರಾಬ್ಲಮ್ ಮಲ್ಟಿ ಮಲ್ಟಿಶೀಟ್ ಬಂದಿದೆ ಮಲ್ಟಿಶೀಟ್ ಹಾಕೊಂಡು ಡ್ರಿಪ್ ಬಂದಿದೆ ನೀರು ಕಟ್ಟೋದಕ್ಕೆ ಆಧುನಿಕತೆ ಉಪಯೋಗಿಸ್ಕೊಂಡು ಏನು ಬೇಕಾದರೂ ಮಾಡ್ಬೋದು ಅನ್ನೋದನ್ನ ಸಾವಯವ ಕೃಷಿಲೂ ಮಾಡ್ಬೋದು ಮತ್ತು ನಾವು ರಾಸಾಯನಿಕದಲ್ಲೂ ಮಾಡ್ಬೋದು ನಮ್ಗೆ ಯಾವುದು ಅನುಕೂಲ ಆಗುತ್ತಾ ಅದ್ರಲ್ಲೂ ಮಾಡಿದ್ರೆ ಹೆಚ್ಚಾಗಿ ನಾವು ಸಾವಯವ ಕೃಷಿ ಮಾಡೋದ್ರಿಂದ ಜನಕ್ಕೂ ಒಳ್ಳೆಯ ಕಡಿಮೆ ಖರ್ಚಿನಲ್ಲಿ ನಾವು ಹೆಚ್ಚು ಲಾಭ ಪಡಿಬೋದು ಅನ್ನೋದನ್ನ ನನ್ನ ಯುವ ಕೃಷಿಕರಿಗೆ ಅದೊಂದು ಹೇಳ್ತಿದ್ದೀನಿ ಸರ್ ನಿಮ್ಮ ಕೃಷಿಗೆ ಮನೇಲಿ ನಾನು ಕೃಷಿಗೆ ನನಗೆ ನಮ್ಮ ತಂದೆ ನಾನು ನಮ್ಮ ಫಸ್ಟು ನಮ್ಮ ತಂದೆ ಕೃಷಿ ಮಾಡ್ತಾ ಇರೋದ್ರಿಂದ ಅವರು ಆಧುನಿಕತೆಯನ್ನು ಅವಳು ಅಂಬ ಅವಲಂಬಿಸ್ಕೊಳ್ದೆ ಕಬ್ಬು ಏನಾಯಿತು ಅಯ್ಯೋ ನಾವು ಖರ್ಚು ಮಾಡೋಕ್ಕಾಗಲ್ಲ ಅದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕಬ್ಬು ಹಾಕೊಂಡು ಕಬ್ಬು ಒಂದನೆ ಹಾಕೊಂಡು ಒಂದು ವರ್ಷ ಆದರೂ ತರೀತಿದ್ದ ಒಂದೂವರೆ ವರ್ಷಕ್ಕೂ ತರೀತಿದ್ದ ಫ್ಯಾಕ್ಟ್ರಿಯನ್ನು ಯಾವಾಗ ರನ್ ಮಾಡ್ತಾನೆ ಅವಾಗ ತರೀತಿದ್ದ ಆ ಟೈಮಲ್ಲಿ ಲೇಬರು ನಾನ್ನೂರು ಕೇಳಿದ್ರೂ ಆಯಿತು ಒನ್ ಟನ್ಗೆ ಐನೂರು ಕೇಳಿದ್ರೂ ಆಯ್ತದೋ ಅದರಿಂದ ಈಗ ನಾವು ಕಬ್ಬಿಟ್ಟು ತೋಟಗಾರಿಕೆ ಮಾಡೋದರಿಂದ ನಾನು ವ್ಯವಸಾಯ ಏನು ಸಣ್ಣ ಪುಟ್ಟ ಹೊರಗಡೆ ಏನು ಮಾಡಬೇಕು ಮತ್ತು ಇಲ್ಲಿ ಏನು ಒಳಗಡೆಯಿಂದ ಏನು ಔಷಧಿ ಗೊಬ್ಬರ ಏನು ತರಬೇಕು ಅವೆಲ್ಲ ನಾನು ತರೋದ್ರಿಂದ ನಮ್ಮ ತಂದೆ ನಿಂತ್ಕೊಂಡು ವ್ಯವಸಾಯ ಮಾಡಿಸ್ಕೊಳ್ಳೋದ್ರಿಂದ ನಾವು ನಮ್ಮ ಮನೇಲಿ ನಮ್ಮ ತಂದೆ ನಮ್ಮ ತಾಯಿ ಮತ್ತು ನಮ್ಮ ನೆಂಡ್ತಿ ಎಲ್ಲರೂ ಕೃಷಿಲಿ ತೊಡಗಿಸ್ಕೊಂಡಿರೋದ್ರಿಂದ ಆರ್ಥಿಕವಾಗಿ ನಮಗೆ ಯಾವುದೇ ಥರದ ಕಷ್ಟ ಅನ್ನಿಸ್ಕೊಂಡಿಲ್ಲ ಕೃಷಿಲಿ ಕಷ್ಟ ಅನ್ನಿಸ್ಕೊಂಡಿಲ್ಲ ಅದರಿಂದ ಎಲ್ಲರೂ ಸಮಪಾಲನಿಂದ ಕೃಷಿನ ಮಾಡೋದರಿಂದ ಯಾವುದೇ ಥರದ ನಷ್ಟ ಇಲ್ಲ ಅನ್ನೋದನ್ನ ನಾನು ಯುವ ರೈತರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನನ್ನ ನಮ್ಮ ಮಿಸಸ್ಗೆ ಈ ಸರಿ ನನ್ನ ಜೊತೆಲಿ ಕೈ ಜೋಡಿಸ್ಕೊಂಡು ಕೆಲಸ ಮಾಡಿರೋದ್ರಿಂದ ಗುರ್ಸಿ ಎರಡು ಸಾವಿರದ ನವೆಂಬರ್ ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ನನ್ನ ನಮ್ಮ ನಮ್ಮ ಮಿಸ್ಸಸ್ಗೆ ರಾಷ್ಟ್ರೀಯ ಕೃಷಿ ಮೇಳದಲ್ಲಿ ತಾಲೂಕು ಯುವ ರೈತ ಮಹಿಳಾ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅದರಿಂದ ನಮಗೆ ಇನ್ನೂ ಅಕ್ಕಪಕ್ಕದ ರೈತರುಗಳು ರೈತರಿಗೆ ಆಶಾ ಭಾವನೆಯಿಂದ ಎಲ್ಲರೂ ಕೆಲಸ ಮಾಡಲಿ ರೈತ ಮಹಿಳೆಯರು ಬಂದು ಹೆಚ್ಚಾಗಿ ರೈತರು ಮಹಿಳೆಯರು ಬಂದು ಕೃಷಿಲಿ ಅವಲಂಬಿಸ್ಕೊಂಡಿರೋದ್ರಿಂದ ಎಲ್ಲ ಎಲ್ಲ ಮಹಿಳೆಯರಿಗೂ ಅದೊಂದು ದಿಕ್ಸೂಜಿ ಅನ್ನೋದನ್ನ ನಾನು ಇಷ್ಟಪಡ್ತೀನಿ ಸರ್ ಮಹಿಳೆಯ ರೈತರಿಗೆ ನಮ್ಮ ಮನೆಯಲ್ಲಿ ಗಂಡ ಗಂಡಸರು ಮಾಡೋದಕ್ಕಿಂತ ಹೆಂಗಸರು ಎಲ್ಲನೂ ನಾವು ಅನ್ನೋದನ್ನ ಒಂದು ಸ್ವಲ್ಪ ತಿಳ್ಕೊಂಡು ಮಾಡೋದರಿಂದ ಮನೇಲಿ ಎಲ್ಲರೂ ಮಾಡೋದ್ರಿಂದ ಕೃಷಿನ ಕಾರ್ಮಿಕರ ವೆಚ್ಚ ಉಳಿಸ್ಬೋದು ವಿತ್ ಅದ್ರ ಜೊತೆಗೆ ನಾವೇ ಸ್ವಂತ ಕೆಲಸ ಮಾಡೋದ್ರಿಂದ ಎಲ್ಲರೂ ಸಮನ್ಪಾಲ್ದಿಂದ ಕೆಲಸ ಮಾಡೋದ್ರಿಂದ ಆರ್ಥಿಕವಾಗಿ ಮುಂದುವರಿಬೋದು ಅಂತ ರೈತ ಮಹಿಳೆ ರೈತರಿಗೆ ಹೇಳೋಕೆ ಇಷ್ಟಪಡ್ತೀನಿ